ಪ್ರೀತಿಯ ರೈತ ಬಾಂಧವರೇ, ನಮಸ್ಕಾರ. ಹಿಪ್ಪುನೇರಳೆ ಕೃಷಿಯನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ರೈತ ಬಾಂಧವರು, ಇತ್ತೀಚೆಗೆ ಬಹಳಷ್ಟು ಜನರಿಗೆ ಕಾಡ್ತಾ ಇರ್ತಕ್ಕಂಥದ್ದು ಈ ರೀತಿ ಚಂದ್ರಂಕಿ ಮೇಲೆ ಹುಳ ಜಾಸ್ತಿ ನಿಲ್ತಕ್ಕಂಥದ್ದು. ಸೊ ಇದು ಯಾಕೆ ಈ ರೀತಿ ನಿಲ್ಲುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಜನರಿಗೆ ಗೊಂದಲಗಳಿದ್ದಾವೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಸಹ ಇದ್ದಾವೆ. ಒಂದು, ಭೂಮಿಯಲ್ಲಿ ನೈಟ್ರೋಜನ್ ಅಂಶ ಅಂದರೆ ಯೂರಿಯಾ ಅಂಶ ಜಾಸ್ತಿ ಆದರೂ ಈ ರೀತಿ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಅಥವಾ ವಾತಾವರಣದಲ್ಲಿ ಯಥೇಚ್ಛವಾಗಿ ಏರುಪೇರಾದರೂ ಈ ಥರ ಆಗುವಂಥ ಸಾಧ್ಯತೆಗಳಿರ್ತವೆ. ಇನ್ನೂ ಹೆಚ್ಚಾಗಿ ಈ ಥರ ಆದಷ್ಟು ಭೂಮಿಗೆ ನೈಟ್ರೋಜನ್ ಅಂಶವನ್ನು ಕಡಿಮೆ ಮಾಡಿ, ನೈಟ್ರೋಜನ್ ಬಳಕೆ ಕಡಿಮೆ ಮಾಡಿದ್ರೆ ಹಾಲು ತೊಂಡೆಯನ್ನು ಕಂಟ್ರೋಲ್ ಮಾಡಬಹುದು. ಆದಷ್ಟು ಗುಣಮಟ್ಟದ ಸೊಪ್ಪನ್ನು ರೇಷ್ಮೆ ಹುಳುಗೆ ಕೊಡಬೇಕಾಗುತ್ತೆ. ಇತ್ತೀಚೆಗೆ ರೇಷ್ಮೆ ಹುಳುಗಳಿಗೆ ಅಂದರೆ ಹಿಪ್ಪುನೇರಳೆ ಸೊಪ್ಪಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ರೋಗಗಳು ಕಾಡ್ತಾ ಇದ್ದಾವೆ. ಇದರಿಂದ ಏನಾಗ್ತಾ ಇದೆ ಅಂದರೆ ಹಿಪ್ಪುನೇರಳೆ ಗುಣಮಟ್ಟ ಸಹ ಕಡಿಮೆ ಆಗ್ತಾ ಇದೆ. ಭೂಮಿಯ ಒಂದು ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಿ ಅದಕ್ಕೆ ಬೇಕಾಗಿರ್ತಕ್ಕಂಥ ರಸಗೊಬ್ಬರಗಳನ್ನು ಮಾತ್ರ ನಾವು ಬಳಕೆ ಮಾಡಬೇಕಾಗುತ್ತೆ. ಅಗತ್ಯಕ್ಕಿಂತ ಹೆಚ್ಚಿನದಾಗಿ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡೋದ್ರಿಂದ ಭೂಮಿಯ ಫಲವತ್ತತೆ ನಾಶ ಆಗೋದ್ರ ಜೊತೆಗೆ ರೇಷ್ಮೆ ಹುಳುಗಳು ಗೂಡನ್ನು ಕಟ್ಟುವುದಿಲ್ಲ. ಕನಿಷ್ಠ ವರ್ಷಕ್ಕೊಮ್ಮೆ ಕೊಟ್ಟಿಗೆ ಗೊಬ್ಬರವನ್ನು ಯಥೇಚ್ಛವಾಗಿ ಬಳಕೆ ಮಾಡಿ ಅಥವಾ 2 ವರ್ಷಕ್ಕೊಮ್ಮೆ ಹೊಸ ಮಣ್ಣನ್ನು ಸೇರಿಸಬೇಕಾಗುತ್ತೆ. ಇದರಿಂದ ಭೂಮಿಯಲ್ಲಿರ್ತಕ್ಕಂಥ ಒಂದು ಕೆಮಿಕಲ್ ಅಂದರೆ ಪಾಯ್ಸನ್ ಏನಿದೆ ಅದು ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಆದಷ್ಟು ಅಳತೆ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಕೊಡಿ. ಅಳತೆಗಿಂತ ಹೆಚ್ಚಿನದಾಗಿ ನಾವು ರಾಸಾಯನಿಕ ಗೊಬ್ಬರಗಳನ್ನು ಕೊಟ್ಟರೆ ಚಂದ್ರಂಕಿ ಮೇಲೆ ಹುಳ ನಿಲ್ಲುವಂಥ ಒಂದು ಸಾಧ್ಯತೆಗಳಿರ್ತವೆ. ಪ್ರತಿಯೊಬ್ಬ ರೈತರು ಅಷ್ಟೇ ಬಹಳ ಕಷ್ಟಪಟ್ಟು ಶ್ರಮದಿಂದ ರೇಷ್ಮೆ ಹುಳುಗಳನ್ನು ಪೋಷಣೆ ಮಾಡ್ತಾರೆ. ಆದರೆ ಕೊನೆಯಲ್ಲಿ ಗೂಡು ಕಟ್ಟದೇ ಇದ್ದಾಗ ರೈತರಿಗೆ ಆಗುವಂತಹ ಒಂದು ನಷ್ಟದ ಪರಿಸ್ಥಿತಿ ಯಾರಿಗೂ ಬೇಡ. ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಸ್ಪ್ರೇಯನ್ನು ಮಾಡಿ, ಆದಷ್ಟು ಕಡಿಮೆ ಔಷಧಿಗಳನ್ನು ಸಿಂಪಡಣೆ ಮಾಡಿ ಮತ್ತು ದಿನಗಳ ಅಂತರ ಜಾಸ್ತಿ ಇರಲಿ. ಪ್ರಚಲಿತ ಅಂದರೆ ಪ್ರೆಸೆಂಟ್ ಬಂದಿರತಕ್ಕಂಥದ್ದು ರೋಗದ ವಿರುದ್ಧ ನಾವು ಹೋರಾಡಲೇಬೇಕಾಗುತ್ತೆ, ಬೇರೆ ಆಪ್ಷನ್ ಇಲ್ಲ. ನಾನು ಈ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ಮಾಹಿತಿ ಬಹಳ ಸುಲಭನೇ, ಆದರೆ ವಾಸ್ತವವಾಗಿ ಕಷ್ಟ ಇದೆ. ಆದರೂ ಸಹ ಅದನ್ನು ನಾವು ಅರ್ಥ ಮಾಡಿಕೊಂಡು ಪ್ರಯತ್ನವನ್ನು ಮಾಡಲೇಬೇಕಾಗುತ್ತೆ. ಎಲ್ರಿಗೂ ನಮಸ್ಕಾರ.